ಧರ್ಮಸ್ಥಳ ಅನನ್ಯ ಭಟ್ ಪ್ರಕರಣಕ್ಕೂ ಶಿವಮೊಗ್ಗ ಜಿಲ್ಲೆಯ ರಿಪ್ಪನ್ಪೇಟೆಗೂ ಲಿಂಕ್.
ಬಾಬಾ, ನಾನು ಮದುವೆ ಆಗಿದ್ದೇನೆ ರಿಪ್ಪನ್ಪೇಟೆಯವ್ರನ್ನ, ನಿಮ್ಗೆ ಏನು ಬೇಕು ಹೇಳಿ ನಾನು ಕೊಡ್ತೇನೆ ಅಂದ್ಲು.
ಸ್ಥಳೀಯರ ಪ್ರಕಾರ ಸುಜಾತಾ ಭಟ್ ಹಾಗೂ ಪ್ರಭಾಕರ್ ಬಾಳಿಗ ಅವರಿಗೆ ಮಕ್ಕಳೇ ಇರಲಿಲ್ಲವಂತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಏಳರವರೆಗೆ ರಿಪ್ಪನ್ಪೇಟೆಯಲ್ಲಿ ವಾಸವಿದ್ದ ಸುಜಾತಾ ಭಟ್.
ಆಮೇಲೆ ಎರಡು ಸಾವಿರದ ಮೂರರಲ್ಲಿ ಬಂದುಬಿಟ್ಟು ನಾನು ರಿಪ್ಪನ್ಪೇಟೆಯಲ್ಲಿ ಜೋರಾಗಿ ಮದುವೆ ಆಗಿದ್ದೇನೆ, ಕೊಂಕಣಿಸ್ ಅಂತ ಹೇಳಿದ್ರು. ಮಕ್ಕಳಿದ್ರಂತೂ ಹೇಳಿಲ್ಲ, ಏನೂ ಇಲ್ಲ. ಆಸ್ತಿ ಇದೆ, ಆಸ್ತಿ ಮಾರ್ತೇನೆ ಅಂದರು. ಅವ್ರ ತಮ್ಮಂದ್ರೆ ಆಸ್ತಿ ಮಾರ್ಲಿಕ್ಕೆ ಬಿಟ್ಟಿಲ್ಲ.
ಸುಜಾತಾ ಭಟ್ ಪುತ್ರಿ ಅನನ್ಯ ಭಟ್ ಬಗ್ಗೆ ಸ್ಥಳೀಯರಿಗಿಲ್ಲ ಮಾಹಿತಿ. ಸುಜಾತಾ ಭಟ್ ಬಗ್ಗೆ ಜಾಡು ಹಿಡಿದು ಹೊರಟ POSTMAN NEWS.
ಸುಜಾತ ಭಟ್ ಎಂಬ ಮಹಿಳೆ ರಿಪ್ಪನ್ಪೇಟೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಏಳರವರೆಗೂ ವಾಸವಾಗಿರೋ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಹೀಗೆ ನಾವು ನಿಂತಿದ್ದೀವಿ ಈ ಸ್ಥಳ, ಇದು ಅವ್ರ ಅವ್ರಿಗೆ ವಾಸ ಇದ್ದಂಥ ಮನೆ.
ನಾಯಿಗಳನ್ನ ಮಕ್ಕಳು ಎಂದು ಸಾಕುತ್ತಿದ್ದ ಸುಜಾತಾ ಭಟ್ ದಂಪತಿ. ಈ ಬಗ್ಗೆ ಎರಡ್ ಸಾವಿರದ ಐದರಲ್ಲಿ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು ಲೇಖನ. ರಿಪ್ಪನ್ಪೇಟೆಯ ಪ್ರಭಾಕರ್ ಬಾಳಿಗ ಅಲಿಯಾಸ್ ನಾಯಿ ಪ್ರಭಾಕರ್ ಜೊತೆ ರಿಪ್ಪನ್ಪೇಟೆಯ ಮನೆಯಲ್ಲಿ ಎಂಟು ವರ್ಷ ವಾಸವಿದ್ದ ಸುಜಾತಾ ಭಟ್. ಇದು POSTMAN NEWS, ನೈಜ ಸುದ್ದಿ, ನೇರ ಬಿತ್ತರ.
ದೇಶಾದ್ಯಂತ ಗಮನ ಸೆಳೆದಿದ್ದ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸಾವಿರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಟ್ವಿಸ್ಟ್ ಎಂಬಂತೆ ಸುಜಾತ ಭಟ್ ಎನ್ನುವ ಒಬ್ಬರು ಮಹಿಳೆ ತನ್ನ ಮಗಳು ಅನನ್ಯ ಭಟ್ ಮಣಿಪಾಲಲ್ಲಿ ಎಂ ಬಿ ಬಿ ಎಸ್ ಓದ್ತಾ ಇರ್ತಾಳೆ. ಅವಳು ತನ್ನ ಸ್ನೇಹಿತೆಯರ ಜೊತೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋದಾಗ ಮಿಸ್ಸಿಂಗ್ ಆಗ್ತಾಳೆ. ಅವಳ ಮೇಲೆ ಅತ್ಯಾಚಾರ ಆಗಿದೆ, ಅವಳ ಕೊಲೆ ಆಗಿದೆ. ಅವಳ ಆಸ್ತಿ ಪಂಜನ ಹುಡುಕಿ ಕೊಡಿ ಎಂದು ಮನವಿ ಸಲ್ಲಿಸಿ ಮಾಧ್ಯಮದ ಮುಂದೆ ಕಣ್ಣೀರಿಟ್ಟಾಗ ಇಡೀ ರಾಜ್ಯಾದ್ಯಂತ ಈ ವಿಚಾರಕ್ಕೆ ತಲ್ಲಣಗೊಂಡಿತ್ತು. ಬಟ್ ಆ ಸುಜಾತ ಭಟ್ ಎನ್ನೋ ಮಹಿಳೆ ಶಿವಮೊಗ್ಗ ಜಿಲ್ಲೆಯ ರಿಪ್ಪನ್ಪೇಟೆ ರಿಪ್ಪನ್ಪೇಟೆಯಲ್ಲಿ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಏಳರವರೆಗೆ ವಾಸ ಆಗಿರ್ತಾರೆ. ಹೀಗೆ ನಾವು ನಿಂತಿದ್ವಿ ಈ ಸ್ಥಳ, ಇದು ಅವ್ರ ಅವ್ರಿಗೆ ವಾಸ ಇದ್ದಂಥ ಮನೆ. ಈಗ ಇದು ಹಾಲ್ ಬಿ ಹಾಳು ಬಿದ್ದಿದೆ. ಈ ಎದುರುಗಡೆ ಇರುವಂಥ ಜಾಗಗಳನ್ನೆಲ್ಲ ಮಾರಾಟ ಆಗಿದೆ. ಹಿಂದ್ಗಡೆ ಸ್ವಲ್ಪ ಜಾಗ ಇವ ಇವಾಗಲೂ ಇದೆ. ಈ ಜಾಗದಲ್ಲಿ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಭಾಕರ್ ಬಾಳಿಗ ಬಾಳಿಗ ಎನ್ನುವ ವ್ಯಕ್ತಿ ಜೊತೆ ಬಂದು ವಾಸ ಇರ್ತಾರೆ. ಅವ್ರು ಅಧಿಕೃತವಾಗಿ ಯಾವುದೇ ಮದುವೆ ಆಗಿರೋ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆಮೇಲೆ ಅವರು ಆ ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಯರ ಜೊತೆ ತಮ್ಮ ಮಗಳಿರೋ ಬಗ್ಗೆ ಯಾರ ಹತ್ರನೂ ಹಂಚ್ಕೊಂಡಿರಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಅವ್ರು ಇಲ್ಲೇ ವಾಸ ಇದ್ದರು. ಅವರಿಗೆ ಒಬ್ಬರು ಎಂ ಬಿ ಬಿ ಎಸ್ ಓದುವಂಥ ಹದಿನೆಂಟು ವರ್ಷದ ಯುವತಿ ಮಗಳಿದ್ದಾಳೆ ಅನ್ನೋ ಬಗ್ಗೆ ಎಲ್ಲೂ ಅವ್ರ ಮಾಹಿತಿ ಹೇಳಿರೋದಿಲ್ಲ. ಬಟ್ ಅವರು ಎರಡು ಸಾವಿರದ ಮೂರರಲ್ಲಿ ಮಗಳು ಮಿಸ್ಸಿಂಗ್ ಆಗಿದ್ದಾಳೆ, ನಮ್ಮ ಮಗಳು ಇದಾಗಿದೆ ಅಂತ ಹೇಳಿದ್ರು. ಆ ವಿಚಾರನೂ ಇಲ್ಲಿ ಯಾರ ಹತ್ರನೂ ಹಂಚ್ಕೊಂಡಿರೋದಿಲ್ಲ. ಅವರೆಲ್ಲ ಸಭೆ ಸಮಾರಂಭಗಳಲ್ಲಿ ಈಗ ಇಲ್ಲಿನ ಜಿ ಎಸ್ ಪಿ ಸಮಾಜ ಜೊತೆ ಬೆರ್ತಿದ್ರು. ಅವ್ರ ಮಗಳ ಬಗ್ಗೆ ಎಲ್ಲೂ ಬಿಟ್ಕೊಟ್ಟಿರೋದಿಲ್ಲ. ಈ ಇವರ ಪ್ರಭಾಕರ್ ಬಾಳಿಗ ಅವರಿಗೆ ಮೊದಲ ಹೆಂಡತಿಗೆ ಒಬ್ಬರು ಮಗಳಿದ್ದಾರೆ. ಅವ್ರು ಇವಾಗಲೂ ಉಡುಪಿ ಉಡುಪಿ ಜಿಲ್ಲೆಯಲ್ಲಿ ವಾಸ ಇದ್ದಾರೆ.
ಅದನ್ನು ಹೊರತುಪಡಿಸಿ ಇಲ್ಲಿ ಯಾವುದೇ ರೀತಿಯಾದ ಇವ್ರಿಗೆ ಮಗಳಿರೋ ಬಗ್ಗೆ ಸ್ಥಳೀಯರಲ್ಲಿ ಯಾವುದೇ ಮಾಹಿತಿ ಇಲ್ಲ. ಆಮೇಲೆ ಈ ಮನೆ ಇರೋ ಪ್ಲೇಸು ಪ್ರಭಾಕರ್ ಬಾಳಿಗ ಅನ್ನೋರಿಗೆ ಸೇರಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಭಾಕರ ಬಾಳಿಗ ಅವ್ರನ್ನ ಅವ್ರ ಜೊತೆ ಬಂದಂಥ ಅನ ಸುಜಾತ ಭಟ್ ಅವರು ಎರಡು ಸಾವಿರದ ಏಳು ಎಂಟರಲ್ಲಿ ಇವ್ರನ್ನ ಬಿಟ್ಟು ಹೋಗ್ತಾರೆ. ಯಾಕಂದರೆ ಇವರು ತೀವ್ರ ಮದ್ಯವ್ಯಸನಿ ಆಗಿರ್ತಾರೆ. ಯಾರು ಪ್ರಭಾಕರ್ ಬಾಳಿಗನವರು ತೀವ್ರ ಮದ್ಯವ್ಯಸನಿ ಆಗಿರ್ತಾರೆ. ಇವ್ರನ್ನ ಬಿಟ್ಟು ಅವರು ಹೊರಗಡೆ ಹೋಗ್ತಾರೆ. ಅವ್ರು ಆ ಆ ನಂತರದಲ್ಲಿ ಬೆಂಗಳೂರು ಕಡೆ ವಾಸ ಆಗಿದ್ದಾರೆ ಅಂತೇಳಿ ಸ್ಥಳೀಯರ ಅಭಿಪ್ರಾಯವಾಗಿದೆ. ಅವ್ರು ಹೋಗಿ ಒಂದೂವರೆ ವರ್ಷಕ್ಕೆ ಪ್ರಭಾಕರ್ ಭಟ್ ಅವರು ತೀರೋಗ್ತಾರೆ. ತೀರೋದ್ಮೇಲೆ ಈ ಮನೆ ಏನಿದೆ, ಅವ್ರ ಮೊದಲನೇ ಹೆಂಡತಿ ಬಂದ್ಬಿಟ್ಟು, ಮೊದಲನೇ ಹೆಂಡತಿಯ ಮಗಳು ಬಂದ್ಬಿಟ್ಟು ಈ ಮನೆಯನ್ನ ಅವ್ರ ವಶಕ್ಕೆ ಪಡ್ಕೊಳ್ತಾರೆ. ಯಾಕಂದ್ರೆ ಸುಜಾತ ಭಟ್ ಮದುವೆ ಆಗಿರೋದಕ್ಕೆ, ಪ್ರಭಾಕರ್ ಬಾಳಿಗ ಅವ್ರನ್ನ ಮದುವೆ ಆಗಿರೋದಕ್ಕೆ ಯಾವುದೇ ರೀತಿಯಾದಂತಹ ಕಾನೂನು ಪ ಪತ್ರಗಳು ಇಲ್ಲದೆ ಇರೋದ್ರಿಂದ ಅವ್ರ ಮಗಳು, ಮೊದಲನೇ ಮಗಳಿಗೆ ಈ ಈ ಆಸ್ತಿ ಅವ್ರಿಗೆ ಸಿಗತ್ತೆ. ಒಟ್ಟಾರೆಯಾಗಿ ಸುಜಾತ ಭಟ್ ಅನ್ನೋ ಮಹಿಳೆ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಏಳರವರೆಗೆ ಇಲ್ಲಿದ್ದರು. ಅವರಿಗೆ ಒಬ್ರು ಮಗಳಿದ್ದಾಳೆ ಅನ್ನೋ ವಿಚಾರ ಯಾರ ಹತ್ರನೂ ಅವ್ರು ಹೇಳ್ಕೊಂಡಿರಲ್ಲ. ಈವನ್ ಪ್ರಭಾಕರ್ ಭಟ್ ಅವರಿಗೂ ಅದ್ರ ಬಗ್ಗೆ ಮಾಹಿತಿ ಇರಲ್ಲ ಅಂತೇಳಿ ಅವ್ರು ಅವ್ರಿಗೆ ಅವ್ರ ಸ್ನೇಹಿತರು ಹೇಳ್ತಾರೆ. ಈಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಮೂರರವರೆಗೆ ಈ ಅವಧಿಯಲ್ಲಿ ಅವರ ಮಗಳು, ಅವರು ಎಂ ಬಿ ಬಿ ಎಸ್ ಓದ್ತಾ ಇರೋ ಒಂದು ಅನನ್ಯ ಭಟ್ ಅನ್ನೋ ಮಗಳು ಇದ್ದಿದ್ರೆ ಅವ್ರು ಒಂದ ಇಲ್ಲಿಗೆ ಬಂದು ಹೋಗ್ಬೇಕಿತ್ತು, ಇಲ್ಲ ಅಂದ್ರೆ ಇವ್ರ ತಾಯಿ ಯಾರು ಸುಜಾತ ಭಟ್ ಮಗಳನ್ನ ನೋಡೋಕ್ಕಾದ್ರೂ ಹೋಗ್ಬೇಕಿತ್ತು. ಅದನ್ನ ಎಲ್ಲಿ ಎಲ್ಲಿವರೆಗೂ ಯಾರ ಹತ್ರನೂ ಅದನ್ನು ಹಂಚ್ಕೊಂಡಿಲ್ಲ. ಸೊ ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆಗಲಿ. ರಿಪ್ಪನ್ಪೇಟೆಯಲ್ಲಿ ಅವ್ರು ವಾಸ ಇದ್ದಿದ್ದಂತೂ ಸತ್ಯ. ಇದನ್ನ ಸ್ಥಳೀಯರಿಗೆ ಅವರೆಲ್ಲ ನೋಡಿ ಅವರ ಅವರ ಫೋಟೋನ ತೋರಿಸಿ ಅವರ ಅವರ ಭಾವನೂ ಇವತ್ತು ಯಾವುದೋ ಒಂದು ಮಾಧ್ಯಮದಲ್ಲಿ ಅದನ್ನು ಹೇಳಿದ್ದಾರೆ. ರಿಪ್ಪನ್ಪೇಟೆಯಲ್ಲಿ ಕೊಂಕಣಿ ಕೊಂಕಣೀಸವ್ರ ಜೊತೆ ವಿಜೃಂಭಣೆಯಿಂದ ಮದುವೆ ಆಗಿದೆ ಅಂತೇಳಿ ಅವ್ರು ಹೇಳಿದ್ದಾರೆ. ಬಟ್ ಇಲ್ಲಿ ಪ್ರಭಾಕರ್ ಬಾಳಿಗ ಅವ್ರನ್ನ ಜೊತೆ ಇದ್ರು, ಲಿವಿಂಗ್ ಟುಗೆದರ್ ಇದ್ರು ಬಿಟ್ಟರೆ ಯಾವುದೇ ಕಾನೂನು ರೀತಿಯಲ್ಲಿ ಮದುವೆ ಆಗಿರಲಿಲ್ಲ. ಬಟ್ ಎರಡು ಸಾವಿರದ ಸಾವಿರದ ತೊಂಬತ್ತರಿಂದ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಏಳು ಎಂಟರವರೆಗೂ ಅವರು ರಿಪ್ಪನ್ಪೇಟೆಯಲ್ಲಿ ವಾಸ ಇದ್ರು. ಈ ಪ್ರಭಾಕರ್ ಬಾಳಿಗ ಅವರಿಗೆ ಇನ್ನೊಂದು ಹೆಸರು ನಾಯಿ ನಾಯಿ ಪ್ರಭಾಕರ್ ಅಂತ ಕರಿತಾ ಇದ್ರು. ಯಾಕೆಂದರೆ ಈ ಬೀದಿ ನಾಯಿಗಳನ್ನ, ಈ ಕಣ್ಣು ಹೋಗಿರೋ ಬೀದಿ ನಾಯಿಗಳು, ಕಾಲು ಕಟ್ಟಾಗಿರೋದು, ಈ ಆಕ್ಸಿಡೆಂಟ್ ಆಗಿರೋ ನಾಯಿಗಳನ್ನ ತಂದು ಇವ್ರು ಸಾಕ್ತಾ ಇದ್ರು. ಇವ್ರ ಮನೆಯಲ್ಲಿ ಒಂದು ಒಂದು ಸಮಯದಲ್ಲಿ ನಲವತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳನ್ನ ಇವ್ರು ಆಹಾರ ಕೊಟ್ಟು ಸಾಕ್ತಾ ಇದ್ರು. ಈ ಸುಜಾತ ಭಟ್ಟು ಮತ್ತು ಪ್ರಭಾಕರ್ ಬಾಳಿಗ, ನಾಯಿ ಪ್ರಭಾಕರ್, ಇವರು ಒಟ್ಟಿಗೆ ಇದ್ದು ಅನಾಥ ನಾಯಿಗಳನ್ನು, ಬೀದಿ ನಾಯಿಗಳನ್ನ ತಂದು ಸಾಕ್ತಾ ಇದ್ರು. ಈ ಬಗ್ಗೆ ಎರಡು ಸಾವಿರದ ಐದು ಆರರಲ್ಲಿ ಪತ್ರಿಕೆಯಲ್ಲಿ ಒಂದು ಐದು ಪುಟದ ಆರ್ಟಿಕಲೇ ಬಂದಿತ್ತು. ಆವಾಗಲೂ ಒಂದು ಆರ್ಟಿಕಲ್ ಹೆಡ್ಲೈನ್ ಏನಿತ್ತು ಅಂದರೆ, ನಾಯಿಗಳೇ ನಮ್ಮ ಮಕ್ಕಳು ಅನ್ನೋ ಹಂಗೆ ಇವರು ಕೊಟ್ಟಿದ್ರು, ಬ ಬೈಟ್ ಕೊಟ್ಟಿದ್ರು. ಸೊ ಇವರಿಗೆ ಒಬ್ಬರು ಮಗಳಿದ್ದಾಳೆ, ಅದ್ರ ಬಗ್ಗೆ ಇಲ್ಲಿ ಯಾರಿಗೂ ಮಾಹಿತಿ ಇಲ್ಲ. ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಮೂರರಲ್ಲಿ ನಾಲ್ಕು ವರ್ಷ ಇಲ್ಲಿದ್ದರು. ಅವ್ರ ಮಗಳು ಇಲ್ಲಿ ಬಂದು ಹೋಗೋದಾಗಲಿ ಅಥವಾ ಇವ್ರ ಮಗಳನ್ನ ಭೇಟಿ ಮಾಡೋಕ್ಕೆ ಹೋಗೋದಾಗಲಿ ಯಾವುದೂ ನಡೆದಿಲ್ಲ. ಇದು ಸ್ಥಳೀಯರ ಅಭಿಪ್ರಾಯ.
ಸ್ಥಳೀಯರ ಪ್ರಕಾರ ಸುಜಾತಾ ಭಟ್ ಹಾಗೂ ಪ್ರಭಾಕರ್ ಬಾಳಿಗ ಅವರಿಗೆ ಮಕ್ಕಳೇ ಇರಲಿಲ್ಲವಂತೆ.
ಹರೀಶ್ ಪ್ರಭು ಅಂತ, ರಿಪ್ಪನ್ಪೇಟೆ. ಇಲ್ಲೇ ಹುಟ್ಟಿ ಬೆಳೆದಿದ್ದು. ಈಗ ಐವತ್ತು ಐವತ್ತಾರು ವರ್ಷ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೇಂಜಲ್ಲಿ ಇರ್ಬೋದು, ಎರಡು ಸಾವಿರ ಆ ರೇಂಜಲ್ಲಿ. ಇಲ್ಲಿ ನಮ್ಮ ನಮ್ಮವರೇ ಜಿ ಎಸ್ ಪಿ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು ಪ್ರಭಾಕರ್ ಬಾಳಿಗ ಅಂತ. ಅವ್ರು ಮೊದಲೊಂದು ಮದುವೆ ಆಗಿದ್ದರು. ಈಗ ಅವರಿಗೆ ಒಂದು ಮಗಳು ಇದೆ.
ಅವರು ಒಂದು ಸಲ ಉಡುಪಿಗೆ ಹೋದಾಗ ಅವ್ರ ಜೊತೆಗೆ ಒಬ್ಬರು ಲೇಡಿ ಬಂದಿದ್ದರು. ಕೊನೆಗೆ ಆಮೇಲೆ ಗೊತ್ತಾಯಿತು ಸುಜಾತ ಅಂಥೇಳಿ. ಅವರೊಂದು ನಾಲ್ಕೈದು ದಿನ, ನಾಲ್ಕೈದು ವರ್ಷ ಅಪ್ರಾಕ್ಸಿಮೇಟ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಒಂದು ಎರಡು ಸಾವಿರದ ಆರು ಆ ರೇಂಜ್ ಇರ್ಬೋದು, ಎರಡು ಸಾವಿರದ ಆರು ಎರಡು ಸಾವಿರದ ಏಳು ರೇಂಜಲ್ಲಿ ಇರ್ಬೋದು. ಅವ್ರು ಇಲ್ಲಿದ್ದರು. ಮಧ್ಯೆ ಇದ್ದಕ್ಕಿದ್ದಂಗೆ ಬಿಟ್ಟೋಗ್ಬಿಟ್ರು ಅವರು ಅವರನ್ನು. ಆವಾಗ ಅವರು ಒಂದೆರಡು ವರ್ಷದ ನಂತರ ಅವರೆಲ್ಲ ತೀರ್ಕೊಂಡು ಅವ್ರನ್ನೆಲ್ಲ ದಫನ್ ಮಾಡಿದ್ವಿ ಇಲ್ಲ.
ಅಲ್ಲ, ಈಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಂದರು ಅಂತ ಹೇಳಿದ್ರಲ್ಲ, ಅವ್ರು ಬಂದಾಗ ಅವ್ರ ಜೊತೆ ಏನಾದ್ರು ಮಗಳಿದ್ಲ ಹೇಗೆ?
ಹಾಂ, ಇಲ್ಲ ಇಲ್ಲ, ಅವರೊಬ್ಬರೇ ಬಂದಿದ್ದು.
ಈಗ ಅವ್ರ ಮಗಳು ಎರಡು ಸಾವಿರದ ಮೂರರಲ್ಲಿ ಧರ್ಮಸ್ಥಳದಲ್ಲಿ ನಾಪತ್ತೆ ಆಗಿರೋದು ಅಂತ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾಂ
ಎರಡು ಸಾವಿರದ ಮೂರರಲ್ಲಿ ಧರ್ಮಸ್ಥಳದಲ್ಲಿ ಎಂ ಬಿ ಬಿ ಎಸ್ ಓದ್ತಾ ಇದ್ಲು ಮಣಿಪಾಲ್ ಕಾಲೇಜಲ್ಲಿ.
ಹಾಂ ಹಾಂ
ಧರ್ಮಸ್ಥಳಕ್ಕೆ ಸ್ನೇಹಿತರ ಜೊತೆ ಹೋದಾಗ ಅವ್ರು ಮಿಸ್ಸಿಂಗ್ ಆಗಿದ್ದಾರೆ ಅಂತ ಕಂಪ್ಲೇಂಟು.
ಅಲ್ಲ, ಡಾಕ್ಯುಮೆಂಟ್ಸ್ ಬೇಕಲ್ಲ. ಈಗ ಈ ಒಂದು ಈಗ ಒಂದು ಇಪ್ಪತ್ತೈದಲ್ಲ ಮೂವತ್ತು ವರ್ಷದ ಹಿಂದೆ ಒಂದು ಅಂಗನವಾಡಿ ಅಥವಾ ಒಂದು ಬಾಲವಾಡಿಯಲ್ಲಿ ಓದಿದ್ರು ಸಮೇತ, ಇಲ್ಲ ಒಂದನೇ ಕ್ಲಾಸಲ್ಲಿ ಓದಿದ್ರು ಸಮೇತ ಅಲ್ಲಿ ರೆಕಾರ್ಡ್ಸ್ ಇರುತ್ತಲ್ಲ ಶಾಲೆಯಲ್ಲಿ ಅಲ್ವಾ. ಈಗ ಒಂದನೇ ಕ್ಲಾಸಿಂದನೇ ಇರ್ಬೇಕಾದ್ರೆ ಎಮ್ ಬಿ ಬಿ ಎಸ್ ಅಂತ ಹೇಳಿದಾಗ ಸರ್ಟಿಫಿಕೇಟ್ ಬೇಕು, ಆ ಶಾಲೆಯಲ್ಲಿ ಓದಿದ ರೆಕಾರ್ಡ್ಗಳು ಬೇಕು ಅಲ್ವಾ.
ಅಲ್ಲ, ಈಗ ತೊಂಬತ್ತೊಂಬತ್ತರಲ್ಲಿ ಇಲ್ಲಿ ಬಂದಾಗ ಅವ್ರ ಜೊತೆ ಯಾವುದೇ ಅವ್ರ ಮಕ್ಳು ಮಕ್ಳು ಯಾರು ಇರಲಿಲ್ಲ ಅವರಿಗೆ.
ಇಲ್ಲ ಇಲ್ಲ ಇಲ್ಲ, ಏ ಮೆಡಿಕಲ್ ಚೆಕಪ್ ಮಾಡಿದಾಗ ಗೊತ್ತಾಗತ್ತಲ್ಲ ಸರ್, ಮಗು ಹುಟ್ಟಿದೆಯೋ ಇಲ್ಲೋ ಅಂತೇಳಿ ಅಲ್ವಾ.
ಅಂದರೆ ಅವ್ರು
ಒಂದು ಹೆಂಗಸಿಗೆ ಅಥವಾ ಒಂದು ಸ್ತ್ರೀಗೆ ಮಗು ಇದೆ, ಇದು ಮಿಸ್ಸಿಂಗು, ಸತ್ತೋಗಿದೆ ಅಂತ ಹೇಳ ಈ ಹೇಳಿದ ಇದು ದಾಖಲೆ ಏನಿಲ್ಲ, ಅವ್ರನ್ನೇ ಚೆಕಪ್ ಮಾಡೋದಾಯ್ತಲ್ಲ, ಮೆಡಿಕಲ್ ಚೆಕಪಿಗೆ ತೋರಿಸಿದ್ರೆ ಆಯ್ತಲ್ಲ ಅಲ್ವಾ. ಫೋಟೋ ಬೇಕಲ್ಲ ಮಗಳದು.
ಅಂದರೆ ಎಷ್ಟು ವರ್ಷ ಇದ್ರು ಅವ್ರು ಇಲ್ಲಿ ಪ್ರಭಾಕರ್ ಜೊತೆ?
ಅದೊಂದು ಒಂದು ಅದೇ ಒಂದು ಐದಾರು ವರ್ಷ ಇರ್ಬೋದು, ಆರು ಏಳು ವರ್ಷ ಇರ್ಬೋದು. ನಾವೆಲ್ಲ ಅವಾಗೆಲ್ಲ ಅಷ್ಟು ಇದಿರಲಿಲ್ಲ, ಏನು ಎತ್ತ ಅಂತ ಅವ್ರದ್ದು ಕಾಂಟ್ಯಾಕ್ಟು ಇರಲಿಲ್ಲ. ನಮ್ಮ ಸಮಾಜದ ಜೊತೆಗೆ ಏನು ಬಾಂಧವ್ಯ ಅಷ್ಟು ಒಳ್ಳೇದಿರಲಿಲ್ಲ ಅವ್ರದ್ದು.
ಹ್ಞೂ
ಅವರು ಆಯಿತು, ಅವ್ರ ಮನೆ ಆಯಿತು, ಇಲ್ಲ ನಮ್ಮ ಮನೆಯಿಂದ ಸ್ವಲ್ಪ ದೂರ ಆ ಕಡೆ ಅಲ್ಲಿ ಎಲ್ಲ ಮನೆ ಅವ್ರದ್ದು.
ಹ್ಞೂ
ಅವ್ರ ಬಗ್ಗೆ ಇಷ್ಟು ಬಿಟ್ಟರೆ ಮತ್ತೇನು ಮಸ್ಟ್ ಬಹುಶಃ ಬ್ರಾಹ್ಮಣರು ಅಂತೇಳಿ ಸುದ್ದಿ, ಜಾತಿನೇ ಯಾವುದಂತ ಗೊತ್ತಿರಲಿಲ್ಲ. ಬ್ರಾಹ್ಮಣರು ಅಂತ ಸುದ್ದಿ ಬಿಟ್ಟರೆ ಅದು ಹಾಗೆ ಹೀಗೆ ಅನ್ನೋದು ಬಿಟ್ಟರೆ ಅಕ್ಯುರೇಟ್ ಅವ್ರು ಯಾವುದೂ ಹಂಚ್ಕೊಂಡಿಲ್ಲ. ಯಾವುದು ನಮ್ಮದು ಈ ಥರ ಯಾವುದು ಯಾವ್ದು ಬೆರ್ತಿಲ್ಲ, ಆಮೇಲೆ ಹಂಚ್ಕೊಂಡು ಇಲ್ಲ, ನಾನು ಇಂಥವಳು ಇಲ್ಲಿಂದ ಬಂದೆ ಹಾಗೆ ಹೀಗೆ ಅಂತ, ಲೈಕ್ ಲಿವಿಂಗ್ ಟುಗೆದರ್ ಅವರು ಆ ಥರ ಇದ್ದರು.
ಹ್ಞೂ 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 ಸಮ ಸಮಾಜದ ಜೊತೆ ಬರ್ತಿಲ್ಲ ಅವರು. ಹ್ಞೂ ಓಕೆ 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 ಹ್ಞೂ
ಬಿಟ್ಟರೆ ಅವರು ಹೇಳಿದ ಮೇಲೆ ಒಬ್ಬ ಇದ್ದಾನಲ್ಲ ಮಂಜುನಾಥ, ಅವರೆಲ್ಲ ಇರೋದು
ಈಗ ಪ್ರಭಾಕರ್ ಅವರು ಯಾವಾಗ ತೀರೋಗ್ತಾರೆ?
ಒಂದು ಒಂದೆರಡು ವರ್ಷ ಅವ್ರು ಬಿಟ್ಟು ಹೋಗಿದ್ದು ಒಂದು ಒಂದು ಎರಡು ಎರಡು ವರ್ಷದಲ್ಲಿ ತಿರ್ಕೊಂಡು ಹೋಗಿದ್ದಾರೆ ಅವರು. ಪ್ರಭಾಕರ್ ಒಳ್ಳೆ ಜನ.
ಈಗ ಪ್ರಭಾಕರ್ ತಮ್ಮ ಇದ್ದಾರಾ ಇಲ್ಲ?
ಹಾಂ, ಮಂಜುನಾಥ್ ಅವರು ಅವ್ರು ಮಾತ್ರ ಇರೋದೀಗ ಅವ್ರ ಫ್ಯಾಮಿಲಿಯಲ್ಲಿ, ಬಾಕಿದೆಲ್ಲ ಹೋದರು.
ಅವರ ಎಲ್ಲಿ?
ಅವರೆಲ್ಲ ಶಿವಮೊಗ್ಗದಲ್ಲೆಲ್ಲೋ ವಾಚ್ಮನ್, ಯಾವುದೋ ಒಂದು ಕ ಫ್ಯಾಕ್ಟ್ರಲ್ಲೆಲ್ಲ ವಾಚ್ಮನ್ನು ಅಂತ ಸುದ್ದಿ. ಅದು ಒಂದು ಸಲ ಒಂದು ಎರಡು ವರ್ಷ ಒಂದು ವರ್ಷದ ಹಿಂದೆ ನನಗೆ ಆನಂದಪುರದಲ್ಲಿ ಯಾವುದೋ ಒಂದು ಮದುವೆ ಇನ್ವಿಟೇಷನ್ನು ಪ್ರಕಾಶ್ ನಾಯಕ್ರಿಗೆ ಅಂತ ಕೊಡ್ಲಿಕ್ಕೆ ಬಂದಾಗ ಸಿಕ್ಕಿದ್ರು ಅವರು.
ಹ್ಞೂ
ಏಜೆಲ್ಲ ಆಗಿಬಿಟ್ಟಿದೆ, ಕೈಕಾಲೆಲ್ಲ ನಡೀತಾ ಇದೆ.
ಹ್ಞೂ
ಒಳ್ಳೆ ಸ್ಥಿತಿಯಲ್ಲಿದ್ದರು, ತುಂಬ ಬೇಸರ ಆಗುತ್ತೆ ಈಗ.
ಈಗ ಫೈನಲಿ ಈಗ ಅವರು ಇಲ್ಲಿ ಅನ ಸುಜಾತ ಭಟ್ ಅವರಿಗೆ ಅದು ಮ ಇಲ್ಲಿ ಬಂದಾಗ ಅದು ಮಕ್ಕಳು ಇರಲಿಲ್ಲ ಅವರಿಗೆ.
ಇರಲಿಲ್ಲ, ಕಾಣಲಿಲ್ಲ ಅವರಿಬ್ಬರು.
ಬಗೆದಷ್ಟು ಬಯಲಿಗೆ ಬರುತ್ತಿದೆ ಭಯಾನಕ ಸತ್ಯಗಳು.
ಎಲ್ರಿಗೂ ನಮಸ್ಕಾರ. ನಾನು ರಿಪ್ಪನ್ಪೇಟೆ ಶೈಲಾ ಪ್ರಭು ಅಂತ ಮಾತಾಡ್ತಾ ಇರೋದು. ಈಗ ಸುಜಾತ ಭಟ್ ಅಂತ ಹೇಳಿ ಅವರು ರಿಪ್ಪನ್ಪೇಟೆ ಗಂಡನ ಮನೆ ಅಂತ ಹೇಳ್ಕೊಂಡು ಈಗ ಬ್ಯಾಂಗ್ಳೂರಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಮಗಳಿದ್ದಾಳೆ, ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳಿ ಸುದ್ದಿ ಹರಡಿಸ್ತಾ ಇದ್ದಾರೆ. ತೊಂಬತ್ತೊಂಬತ್ತು ತೊಂಬತ್ತರಿಂದ ಎರಡು ಸಾವಿರದ ಮೂರವರೆಗೂ ಇದ್ರು ಅಂತ ಅನಿಸುತ್ತೆ. ಬಟ್ ಅವರಿಗೆ ಯಾವುದೇ ರೀತಿ ಮಕ್ಕಳಾಗಿರೋಂಥದ್ದು ನಮಗೆ ಗೊತ್ತಿಲ್ಲ. ಮಕ್ಕಳು ಇಲ್ಲ ಅಂತ ಅನ್ಕೊತೀನಿ, ಭಾವಿಸ್ತೀನಿ. ಬಟ್ ಅವರು ಮಧ್ಯದಲ್ಲೇ ಗಂಡನ್ನ ಬಿಟ್ಟು ಹೋಗ್ಬಿಟ್ರು. ಅವರು ಗಂಡ ಪ್ರಭಾಕರ್ ಅಂತೇಳಿ ಅವ್ರ ನಾಯಿಗಳನ್ನೆಲ್ಲ ಸಾಕೊಂಡು ಅವರು ಜೀವನ ಮಾಡ್ತಾಯಿದ್ರು ಹಂಗು ಹಿಂಗು. ಬಟ್ ಇವರು ಸ್ವಲ್ಪ ಕಾಲನೇ ಜೀವನ ಮಾಡಿ ಅವ್ರ ಜೊತೆ, ಬಟ್ ಮಕ್ಕಳಾಗಿರೋಂಥದ್ದು ಯಾವುದೂ ಸುದ್ದಿಗಳಿಲ್ಲ. ಇವರೀಗ ಮಗಳು ಕಾಣಾಗಿದ್ದಾಳೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಬಾಕಿದ್ದೆಲ್ಲ ಮಂಜುನಾಥ ಸ್ವಾಮಿಗೆ ಗೊತ್ತಿರಬೇಕು. ನಮಗೆ ಗೊತ್ತಿರೋ ಪ್ರಕಾರ ಇಷ್ಟನ್ನು ಹೇಳ್ತೀವಿ.
ಈಗ ಅವರು ತೊಂಬತ್ತೊಂಬತ್ತರಲ್ಲಿ ಇಲ್ಲಿ ಬಂದು ಪ್ರಭಾಕರ್ ಜೊತೆ ವಾಸ ಇದ್ದರು.
ಹಾಂ
ಅವ್ರು ಹೇಳೋದು ಎರಡು ಸಾವಿರದ ಮೂರರಲ್ಲಿ ಅವ್ರ ಮಗಳು ಎಮ್ ಬಿ ಬಿ ಎಸ್ ಓದ್ತಾ ಇದ್ಲು ಮಣಿಪಾಲಲ್ಲಿ. ಆ ಟೈಮಲ್ಲಿ ಸ್ನೇಹಿತರ ಜೊತೆ ಧರ್ಮಸ್ಥಳಕ್ಕೆ ಹೋದಾಗ ಮಗಳು ಮಿಸ್ಸಿಂಗ್ ಆರೋಪ ಮಾಡಿದ್ದಾರೆ.
ಹಾಂ
ಈಗ ಆ ಟೈಮಲ್ಲಿ ಎರಡು ಸಾವಿರದ ಮೂರಲ್ಲಿ ಅವ್ರು ರಿಪ್ಪನ್ಪೇಟೆಯಲ್ಲಿ ವಾಸ ಇದ್ರಲ್ವಾ, ನಿಮ್ಮ ಸಂಘ ಸಂಸ್ಥೆಲೆಲ್ಲ ನಿಮಗೆ ಸಿಗ್ತಾ ಇದ್ರು ಅವರು.
ಹಾಂ ಹೌದು ಹೌದು.
ಸಿಕ್ಕಿದಾಗ ಯಾವಾಗಲಾದರೂ ನಮ್ಮ ಮಗಳು ಮಿಸ್ಸಿಂಗ್ ಅಂತ ಏನಾದರೂ ಹೇಳಿದ್ರೆ ಯಾವಾಗಲಾದರೂ?
ಇಲ್ಲ ಇಲ್ಲ ಇಲ್ಲ, ಯಾವುದೇ ರೀತಿಯಲ್ಲೂ ಅವರಿಗೆ ಮಕ್ಕಳು ನಾವು ನೋಡೇ ಇಲ್ಲ. ನಾವು ಕೆಲವು ಸಂಘಟಿತ ಸಂಘಟನೆಗಳು ಅವಕ್ಕೆ ಇವಕ್ಕೆ ಎಲ್ಲ ಹೋದಾಗೆಲ್ಲ ಅವ್ರು ಸಿಕ್ಕಾಗೆಲ್ಲ ಮಕ್ಕಳು ಆಗಿದ್ದೇ ನಮಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ, ಇಲ್ಲೇ ಗಂಡನ ಮನೆ ಆಗಿರೋದ್ರಿಂದ, ಇಲ್ಲೇ ವಾಸ ಆಗಿರೋದ್ರಿಂದ ಆಲ್ಮೋಸ್ಟ್ ನಮ್ಮ ಸಣ್ಣ ಸಿಟಿ ಎಲ್ಲ ಏನು ಎಲ್ಲ ಕೆಲವೆಲ್ಲ ಸಣ್ಣ ಪುಟ್ಟ ವಿಚಾರಗಳು ಗೊತ್ತಾಗೇ ಆಗ್ತವೆ. ಹಾಗಾಗಿ ಅವ್ರಿಗೆ ಮಕ್ಕಳಾಗಿರೋ ವಿಚಾರಗಳೇ ಇಲ್ಲ. ಮಕ್ಕಳಾಗಿದ್ದಾವೆ ಅಂತಲೇ ನನಗೆ ಭರವಸೆ ಇಲ್ಲ. ಇದ್ದಿದ್ರಲ್ಲೂ ಅಷ್ಟು ದೊಡ್ಡ ಮಗಳು ಕಿಡ್ನಾಪ್ ಆಗಿದೆ, ಕಾಣೆಯಾಗಿದ್ದಾಳೆ ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಇದೆ. ಬಟ್ ಅವ್ರಿಗೆ ಮಕ್ಕಳಿಲ್ಲ ಅನ್ನೋದಂತೂ ಖಚಿತ ಇತ್ತು. ಇಲ್ಲಿದ್ದಾಗಂತೂ ಯಾವ ಮಕ್ಕಳಾಗಿರಲಿಲ್ಲ ಅವರಿಗೆ.
ನಾಪತ್ತೆಯಾಗಿದ್ದಾಳೆ ಎನ್ನುವ ಅನನ್ಯ ಭಟ್ ಬಗ್ಗೆ ಹೊರ ಬೀಳುತ್ತಿವೆ ಶಾಕಿಂಗ್ ಸತ್ಯಗಳು.
ನಾ ತೋರಿಸಿದ ಫೋಟೋ
ಪ್ರಭಾಕರಣ ಮಂಜುನಾಥ್ ಅನ್ನೋರ ಹತ್ರ ತಗೊಂಡಿರೋದು ನಾವು ಜಾಗ ಎರಡು ಸಾವಿರನೇ ಇಸ್ವಿಲಿ. ಅವರು ಮತ್ತೆ ಅದ್ರ ಬಗ್ಗೆ ಹೆಚ್ಚಿಗೆ ನಮಗೇನು ಅವ್ರದ್ದೇ ಜಾಗ ನಾವು ತಗೊಂಡಿರೋದು ಅಷ್ಟೇ.
ಅಲ್ಲ, ಸುಜಾತ ಅನ್ನೋರು ಇಲ್ಲೇ ಇದ್ರು ಪ್ರಭಾಕರ್ ಅವ್ರ ಜೊತೆ.
ಹಾಂ, ಇಲ್ಲೇ ಪ್ರಭಾಕರಣ ಜೊತೆಗೆ ಇದ್ರು, ಪ್ರಭಾಕರಣ ಜೊತೆಗೆ ಇದ್ರು
ನೀವು ಎಷ್ಟನೇ ಇಸ್ವಿಯಲ್ಲಿ ಜಾಗ ಪರ್ಚೇಸ್ ಮಾಡಿದ್ದು?
ಎರಡು ಸಾವಿರನೇ ಇಸ್ವಿಲಿ.
ನೀವು ಜಾಗ ತೆಗೆದುಕೊಳ್ಳುವಾಗ ಅವರು ಸುಜಾತ ಅವರು ಇದ್ರ, ಸುಜಾತ ಭಟ್ ಅವರು ಇದ್ರ ಇಲ್ಲೇ?
ಹಾಂ, ಸಿ ಎಸ್ ಭಟ್ ಇದ್ರು.
ಎಷ್ಟಕ್ಕೆ ನೀವು ಜಾಗ ತಗೊಂಡಿದ್ದು ಆವಾಗ ಕಾಲದಲ್ಲಿ?
ಅವಾಗ ರಿಜಿಸ್ಟರ್ ಎಲ್ಲ ಸೇರಿ ಒಟ್ಟು ಟೋಟಲ್ ಇಪ್ಪತ್ತೈದು ಸಾವಿರ ಇತ್ತು.
ಇಪ್ಪತ್ತೈದು ಸಾವಿರ ತಗೊಂಡಿದ್ರಿ ಆ ಕಾಲದಲ್ಲಿ.
ಹಾಂ ಹಾಂ ಆ ಕಾಲದಲ್ಲಿ.
ಅವಾಗ ಸುಜಾತ ಭಟ್ ಅವರು ಬಂದಿದ್ರು, ರಿಜಿಸ್ಟ್ರೇಷನಿಗೆ ಬಂದಿದ್ರು ನಿಮ್ಮ ಜೊತೆ?
ಇಲ್ಲ ಇಲ್ಲ, ಅವ್ರು ಬಂದಿಲ್ಲ, ಅವ್ರ ಅಣ್ಣ ತಮ್ಮ ಇಬ್ಬರೇ ಬಂದಿದ್ರು.
ಅವ್ರ ಅಣ್ಣ ತಮ್ಮ ಇಬ್ಬರು ಬಂದಿದ್ರು.
ಈ ಸುಜಾತ ಭಟ್ ಅವರಿಗೆ ಇಲ್ಲಿ ಮನೇಲಿ ಯಾರು ಮಕ್ಳು ಯಾರು ಇದ್ರ ಆ ಟ- ಆ ಕಾಲದಲ್ಲಿ?
ಇಲ್ಲ ಇಲ್ಲ, ಮಕ್ಳು ಯಾರು ಇದ್ದಿಲ್ಲ.
ಅಥವಾ ಮಗ ಮಗಳೆಲ್ಲಾದ್ರೂ ಇರೋದ್ರ ಬಗ್ಗೆ ಏನಾದ್ರು ಹೇಳ್ತಾ ಇದ್ರ? ಮಗಳಲ್ಲಿ ಓದ್ತಾ ಇದ್ದಾಳೆ, ಇಲ್ಲಿ ಓದ್ತಾ ಇದ್ದಾಳೆ ಅನ್ನೋದ್ರ ಬಗ್ಗೆ ಏನಾದ್ರು ಯಾವಾಗಲೂ ಚರ್ಚೆ ಮಾಡಿದಾರಾ?
ಅದು ನಮಗೇನು ಹೆಚ್ಚಿಗೆ ಗೊತ್ತಿರಲ್ಲ.
ಇಲ್ಲ. ಅಂದರೆ ನೀವು ನೀವು ಎರಡು ಸಾವಿರದಲ್ಲೇ ಇಲ್ಲಿ ಬಂದಿದ್ದು.
ಮಕ್ಳ ವಿಚಾರ ಗೊತ್ತಿಲ್ಲ. ಹಾಂ ಹಾಂ.
ನಿಮ್ಮ ಹೆಸರು?
ನಮ್ಮ ಹೆಸರು ಸದಾನಂದ.
ಸೂಕ್ತ ತನಿಖೆಯಿಂದ ಹೊರಬೀಳಬೇಕಾಗಿದೆ ನೈಜ ಸತ್ಯ. ಇದು POSTMAN NEWS, ನೈಜ ಸುದ್ದಿ, ನೇರ ಬಿತ್ತರ.